ಎಂತದ್ದು ಸ್ವಾಮಿ? ಹಾ ಸತ್ಯ ಸ್ವಾಮಿ, ಅಪ್ಪ ಸತ್ಯ ಹೇಳ್ತೇನೆ, ನಿಮಗೆ ಕಷ್ಟ ಆಗುವುದಲ್ಲ, ಕಾಣುವವರಿಗೆ ಕಷ್ಟ ಆಗ್ತದೆ.
ಏನಾಯ್ತು?
ಏನಾಗಿಲ್ಲ, ಹೊರಡುವಾಗ ನೀವು ಮುಂದೆ ಇದ್ದವರು, ತುಂಬಾ ದೂರ ಸಾಗಿ ಬಂದೆವು ನಾವು.
ಹೌದು,
ಮತ್ತೆ ನಾನು ಮುಂದಾದೆ, ನೀವು ಹಿಂದೆ ಇದ್ದೀರಿ.
ಹೌದು.
ಅಲ್ಲ, ಯಾಕೆ ಸ್ವಾಮಿ, ಏನಾಯ್ತು ಅಂತ?
ಅಂಬೆ,
ನಾವು ಮತ್ತಲ್ಲಿ ಮಾತಾಡುವ, ಹೋಗುವ.
ಅಂಬೆ, ಮಾತಾಡ್ಕೊಂಡೆ ಹೋಗುವ, ಮತ್ತೆ ಮಾತಾಡ್ಲಿಕ್ಕೆ ನಮ್ಗೆ ಅವಕಾಶಗಳು ಯಾಕಂತೇಳಿದ್ರೆ ನಾನು ಕೇಳಿದ್ದೇನೆ, ಬರುವಾಗ ಅದೇ ನಾನು ಮುಂದೆ ಇದ್ದೆ, ನೀನು ಹಿಂದೆ ಇದ್ದೆ.
ಹೋಗುವ. ಅದು ಯಾಕೆ? ಮುಂದೆ ಇದ್ದವರು.
ಈಗ ಓಡ್ತಾ ಓಡ್ತಾ ನೀನು ಮುಂದೆ ಅದೇ. ಬಾವಿ ಗಂಡನ ಮನೆಯನ್ನು ಸೇರುವ ತವಕದಿಂದ ಒಳ್ಳೆ ಚಿಗರೆ ಮರಿಯಂತೆ ಚಿಂಗನೆ ಹಾರಿ ಹಾರಿ ಮುಂದೆ ಹೋಗ್ತಾ ಇದೆ.
ತಪ್ಪ ಸ್ವಾಮಿ.
ನಾನು ಕೇಳಿದ್ದೇನೆ, ಅರಮನೆಯಲ್ಲಿ ಬೆಳೆದಂತ ಹೆಣ್ಣು ಮಕ್ಕಳಿಗೆ ಜಾಜಿ ಮಲ್ಲಿಗೆ ಸೂಜಿ ಅಂತ ಆಗ್ತದೆ, ಬೆಳದಿಂಗಳು ಬಿಸಿಲಾಗ್ತದೆ, ಹಾಸಿಗೆ ಮೇಲೆ ಎಲ್ಲಾದ್ರೂ ಮಲಗಿದ್ರೆ ಒಂದು ಕೂದಲು ಸಿಕ್ಕಾಕೊಂಡ್ರೆ ಕಟ್ಟಿಗೆ ರಾಶಿಯ ಮೇಲೆ ನಡೆದಂತಾಗ್ತದೆ. ಆ ರಕ್ತ ಕಂಬಳಿಯಲ್ಲಿ ಸದಾ ನಡೀತಿದ್ದಂತ ನಾನು ಇವತ್ತು ಕಲ್ಲು ಮುಳ್ಳುಗಳ ಮೇಲೆ ಇಷ್ಟು ವೇಗವಾಗಿ ಓಡ್ತಿ ಅಂತ ನನಗೆ ಇವತ್ತೇ ಗೊತ್ತದು. ಹೆಣ್ಣು ಮಕ್ಕಳ ಮೇಲೆ, ಹೆಣ್ಣು ಮಕ್ಕಳ ಓಟದ ಸ್ಪರ್ಧೆಯಲ್ಲಿ ಈ ಸಲ ಪ್ರಥಮ ಆಗುದಿಕ್ಕೆ ನಿನಗೆ ಸಿಗ್ಬೇಕು ಪ್ರಶಸ್ತಿ.
ಹುಲ್ಲುಗಾವಲನ್ನು ಕಂಡಂತ ಹಸು, ಯುದ್ಧದ ವಾರ್ತೆಯನ್ನು ಕೇಳಿದಂತ ಕ್ಷತ್ರಿಯ, ಪ್ರಿಯಕರನನ್ನು ಕಾಣಲು ಹೊರಟಂತ ಹೆಣ್ಣು.
ಹೌದು.
ಅದೆಲ್ಲ ನಿಮ್ಗೆ ಅರ್ಥ ಆಗುದಿಲ್ಲ ಸ್ವಾಮಿ.
ಇಲ್ಲ, ನಮ್ದು ಅರ್ಥ ಆಗುವ ಕಾಲೆಲ್ಲ ಕಳೆದೋಯ್ತು.
ಹೋಗುವ, ಹೋಗುವ.
ನನಗೆ ನಿನ್ನಾಗಿ ವೇಗವಾಗಿ ನಡಿಲಿಕ್ಕೆ ಆಗುದಿಲ್ಲ, ನನ್ನ ಕೈ ಕಾಲು ಮಾತ್ರ ನಡುಗ್ತಾ ಉಂಟು. ನೀನಾದ್ರೂ ಪ್ರಾಯ ತುಂಬಿದ ಹೆಣ್ಣು, ಅವಸರವಾಗಿ ಹೋಗ್ತದೆ, ನನಗೆ ಕಾಲು ಕಾಲು ಗಂಟು ಗಂಟು ತಾಗ್ತಾ ಉಂಟು, ವೇಗವಾಗಿ ಬರ್ಲಿಕ್ಕೆ ಆಗುದಿಲ್ಲ.
ಕಾಲು ಗಂಟು ನೋವ?
ಹೌದು.
ನಡಿಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ. ನಾನು ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಳ್ತೇನೆ.
ಅಲ್ಲ ಸ್ವಾಮಿ, ನೀವು ಕುಳಿತುಕೊಂಡ್ರೆ ಹೋಗುದು ಯಾರು ಹೇಳಿ? ಕರ್ಕೊಂಡು ಹೋಗುವ ಹೊಣೆಗಾರಿಕೆಯನ್ನು ಹೊತ್ತವರು ನೀವು.
ಹೌದು.
ನಡುಗುತ್ತಾ ಇದೆ, ಶಿರ ಎನ್ನುವುದು ಕಂಪಿಸ್ತಾ ಇದೆ, ಊರುಗೊಲ್ಲ ಆಧಾರದಲ್ಲಿ ಇದ್ದೀರಿ.
ಹೌದು. ಹೌದು.
ಎಂತದ್ದು ಸ್ವಾಮಿ? ಹಾ ಸತ್ಯ ಸ್ವಾಮಿ, ಅಪ್ಪ ಸತ್ಯ ಹೇಳ್ತೇನೆ, ನಿಮಗೆ ಕಷ್ಟ ಆಗುವುದಲ್ಲ, ಕಾಣುವವರಿಗೆ ಕಷ್ಟ ಆಗ್ತದೆ.
ಏನಾಯ್ತು?
ಏನಾಯ್ತಾ? ಎಂತದ್ದು ಸ್ವಾಮಿ, ಏನಾಗಿದೆ ನಿಮ್ಗೆ?
ನಾನು ನನ್ನ ಬಾಯಿದ್ದನ್ನು ತೆಗೆದು ನನ್ನ ಸೊಂಟಕ್ಕೆ ನಾನು ಒರೆಸ್ಕೊಂಡ್ರೆ ವಿನಃ ಬೇರೆಯವರಿಗೆ ಏನಾಯ್ತು? ಅದು ಎಲ್ಲಾದ್ರೂ ಉಗಿದ್ರೆ, ಅವ್ರು ಎಲ್ಲಾದ್ರೂ ಬೆಣ್ಣೆ ಮುದ್ದೆ ಅಂತೇಳಿ ಕಾಲಿಟ್ಟು ಜಾರಿ ಸೊಂಟ ಮುರ್ಕೊಂಡು.
ಸಾಕು ಸ್ವಾಮಿ. ಅಯ್ಯೋ ದೇವರೇ.
ಅದು ನಾನಂತಲ್ಲಮ್ಮ, ಎಲ್ಲಾ ಮನೆಯ ಹೆಂಗಸರು ಮಾಡುದು ಅದನ್ನೇ.
ಏನು?
ಮಕ್ಕಳದು ಮೂಗಿದ್ದು ಬಾಯಿ ತೆಗೆದು ಇಲ್ಲೇ ಒರೆಸುದು, ಆಮೇಲೆ ಯಾರಾದ್ರೂ ಮನೆಗೆ ನೆಂಟರು ಬಂದ್ರೆ ಇಲ್ಲೇ ಬಟ್ಲು ಒರೆಸುದು, ಅದಕ್ಕೆ ದೋಸೆ ಹಾಕಿ ಅದು ಖಾಲಿ ದೋಸೆ ಇದ್ರೆ ತುಪ್ಪ ದೋಸೆ ಆಗ್ತದೆ ಇಲ್ಲಿ ಒರೆಸಿ ಒರೆಸಿ.
ಸುಮ್ಮನೆ ಎಲ್ರ ಮನೇಲಿ ಹಾಗಲ್ಲ, ನಿಮ್ಮ ಮನೇಲಿ ಇರ್ಬೋದು ಬಿಟ್ರೆ ನೀವು ನಿಮ್ಮ ಮನೆಯಲ್ಲೇ ಕಂಡದ್ದು ಅದನ್ನು.
ನಾನು ನಮ್ಮ ಅಜ್ಜಿವಾರದಲ್ಲೇ ನೋಡಿದ್ದು.
ಅದೇ ನಿಮ್ಮ ಮನೇಲಿ ಮಾತ್ರ ಹಾಗಿರುವುದು, ಎಲ್ಲರ ಮನೇಲಿ ಹಾಗಿಲ್ಲ.
ಹೌದಾ?
ಹಾ ಹಾ, ಅಲ್ಲ ಏನಾಗಿದೆ ಸ್ವಾಮಿ ನಿಮ್ಗೆ?
ಗೊತ್ತಿಲ್ಲ.
ಏನಾಗಿದೆ?
ನನಗೆ ದಮ್ಮು ಕೆಮ್ಮು ಇದೆಲ್ಲ ಬರ್ತಾ ಉಂಟು.
ದಮ್ಮು ಅಲ್ಲ, ಆರೋಗ್ಯ ಸರಿ ಇಲ್ವಾ?
ಒಂದು ಇಲ್ಲಪ್ಪ, ಒಂದು ಪಿತ್ರಾರ್ಜಿತ, ಒಂದು ಸ್ವಾರ್ಜಿತ.
ಯಾವುದದು? ಯಾವುದು
ಸ್ವಾರ್ಜಿತ ಅಂತೇಳಿ ಪಿತ್ರಾರ್ಜಿತ ಅಂತ ಹೇಳಿದ್ರೆ ಈ ದಮ್ಮು ಕೆಮ್ಮು ಎಲ್ಲ ಮೊದಲೇ ಇದ್ದದ್ದು. ಸ್ವಾರ್ಜಿತ ಅಂತ ಹೇಳಿದ್ರೆ ಎದೆಗೂಡಿನಲ್ಲಿ ಕಫ ಗಟ್ಟಿಯಾಗಿದ್ದು. ವೈದ್ಯರು ಹೇಳಿದ್ದಾರೆ ತಣ್ಣಗಿರುವುದನ್ನು ಕುಡಿಬಾರ್ದು ಅಂತೇಳಿ. ನನಗೆ ಅದರಲ್ಲೇ ಹೆಚ್ಚು ಉಮೇದಿರುವುದರಿಂದ ಅದನ್ನು ಕುಡಿದು ಕುಡಿದು ಎದೆಗೂಡಿನಲ್ಲಿ ಕಫ ಗಟ್ಟಿಯಾಗಿದೆ. ಅಂಟಿನ ತರ ಎಲ್ಲದಷ್ಟು ಉದ್ದ ಬಾರ್ದು, ತುಂಡಾಗ್ಲಿಕ್ಕೆ ಕೇಳುದಿಲ್ಲ.
ಅಲ್ಲ, ಆರೋಗ್ಯ ಎನ್ನುವುದು ಇಷ್ಟು ಹದಗೆಟ್ಟಿದೆ ಅಂತ ಆದ್ರೆ ಸ್ವಾಮಿ ನಿಮಗೆ ಪ್ರಾಯ ಎಷ್ಟಾಯ್ತು?
ಓ ಪ್ರಾಯ ನನಗೆ ಹೆಚ್ಚು ಪ್ರಾಯ ಆಗಲಿಲ್ಲ, ಕೇವಲ 20 ವರ್ಷ.
ಓ, ನಿಮ್ಮ ಮೊಮ್ಮಕ್ಕಳದ್ದು ಕೇಳಿದ್ದಲ್ಲ ನಾನು, ನಿಮ್ಮದ್ದು.
20 ವರ್ಷ 100 ಭರ್ತಿ ಆಗುವುದಕ್ಕೆ ಬಾಕಿ ಉಂಟು.
ಓ, 80 ವರ್ಷ.
80 ವರ್ಷ ಅಂತ ಹೇಳ್ತೀವಿ.
ಹಾಗಾಗಿ ಈಗ
ನಮ್ಮ ಅಗ್ರಹಾರದಲ್ಲಿ ನನ್ನ ಪ್ರಾಯದವರೆಲ್ಲ ಗೋಟಕ್ಕಾಗಿ ಎಷ್ಟೋ ವರ್ಷ ಆಯ್ತು. ನಾನು ಸ್ವಲ್ಪ ಗಿಡ್ಡಾದ್ರಿಂದ ಇಷ್ಟು ಉಳಿದಿದ್ದೇನೆ.
ಹೌದೌದು, ಇರ್ಬೇಕು ನೀವು ಇನ್ನು.
ಹೌದು.
ಹೋಗು ಹೋಗು.
ಎಲ್ಲಿಗೆ ಹೋಗ್ಲಿಕ್ಕೆ ಆಗುದಿಲ್ಲ.
ಯಾಕೆ ಆಗುದಿಲ್ಲ?
ಸಾಧ್ಯವಿಲ್ಲ.
ನನಗೆ ನಡೀಲಿಕ್ಕೆ ಆಗುದಿಲ್ಲ ಸ್ವಲ್ಪ.
ಅಲ್ಲಲ್ಲ, ಇಲ್ಲಿ ನಿಮಗೆ ಪ್ರಾಯ ಆದದ್ದು ಇಲ್ಲಿಗೆ ಬಂದ ಮೇಲೆ.
ಅಲ್ಲ, ಹೊರಡುವಾಗಲೇ ಮುಗೀತಾ ಬಂತಿದ್ದು, ಇಲ್ಲಿ ಬಂದ್ಮೇಲೆ ಪೂರ್ತಿ ಆಯ್ತು.
ಓ, 80 ಬರ್ತಿ ಆದದ್ದು ಇಲ್ಲಿ ಬಂದ ಮೇಲೆ.
ಹೌದು.
ಈಗ ಏನ್ ಮಾಡೋದು ನೀವು?
ನನಗೆ ನಡೀಲಿಕ್ಕೆ ಆಗುದಿಲ್ಲ, ಬರ್ಲಿಕ್ಕೆ ಆಗುದಿಲ್ಲ. ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡು ನಾನು ಮುಂದುವರಿಸ್ತೇನೆ.
ನಿಮಗೆ ಪ್ರಾಯ ಆಗಿದೆ, ಆಗುವುದಿಲ್ಲ ಎನ್ನುವುದು ನಿಮಗೆ ಗೊತ್ತಿದೆ. ಗೊತ್ತಿದ್ದು ಗೊತ್ತಿದ್ದು ಮತ್ತೆ ಯಾಕೆ ಒಪ್ಪಿಕೊಂಡದ್ದು ನೀವು?
ಒಪ್ಪಿಕೊಂಡ.
ಸ್ವಾಮಿ, ಅದು ಸರಿ ಆಗ್ತದಂತ ಆದ್ರೆ ಒಂದ್ ಸ್ವಲ್ಪ ಹೆಚ್ಚಿಗೆ ತಿನ್ನಿ.
ಇಲ್ಲ, ಶೀಘ್ರ ಪರಿಣಾಮಕಾರಿ ಗುಳಿಗೆ ಅದು. ಒಂದು ಕ್ಷಣ ಸಾಕಾಗ್ತದೆ ಅದಕ್ಕೆ. ನೀನು ಏನ್ ಹೇಳಿದ್ದು?
ಅಲ್ಲಲ್ಲಿ ಭೀಷ್ಮಾಚಾರ್ಯರು ಹೇಳುವಾಗ ನಿಮಗಾಗುದಿಲ್ಲ ಅಂತ ಹೇಳ್ಬೋದಿತ್ತಲ್ಲ. ನಿಮ್ಗೆ ಮೂಡುವುದಿಲ್ಲ, ಪ್ರಾಯ ಆಗಿದೆ ಅಂತ ಆದ್ಮೇಲೆ ಮತ್ತೆ ಒಪ್ಪಿಕೊಂಡದ್ದು ಯಾಕೆ ಅಂತ?
ಹೇಳ್ಬೋದಿತ್ತಮ್ಮ, ಹೇಳ್ಬೋದಿತ್ತು, ಆದ್ರೆ ಅಷ್ಟು ಸುಲಭದಲ್ಲಿ ಹೇಳಲಿಕ್ಕಾಗುವುದಿಲ್ಲ.
ಯಾಕಾಗುದಿಲ್ಲ?
ದೇವತೆಗಳನ್ನು ಗೆಲ್ಲಬಲ್ಲ, ಪಾತಾಳದ ಪಣಿಶಿನಿಯ ತಲೆಯನ್ನು ಮೆಟ್ಟಬಲ್ಲ, ತನ್ನ ಹಸ್ತಿನಾವತಿ ಅಧಿಕಾರ ಮುದ್ರೆಯನ್ನು ಹರಿರಾಜರ ಚಿತ್ತಭಿತ್ತಿಯಲ್ಲಿ ಒತ್ತಬಲ್ಲ, ಜಗದೇಕ ವೀರನಾಗಿ ಮೆರೆತಿರುತ್ತ ಭೀಷ್ಮಾಚಾರ್ಯರು ಕರೆದು ಅಪ್ಪಣೆ ಮಾಡುವಾಗ ಆಗುವುದಿಲ್ಲ ಅಂತ ಹೇಳಲಿಕ್ಕೆ ಯಾವ ಗಂಡು ಮಕ್ಕಳಿಂದಲೂ ಸಾಧ್ಯ ಇಲ್ಲ. ನೀನೇನೋ ಸಣ್ಣ ಪ್ರಾಯದ ಹುಡುಗಿ ಅಂದ್ಕೊಂಡು ನಿನ್ನ ಜೊತೆಯಲ್ಲಿ ಏನೋ ಮಾತಾಡಿರ್ಬೋದು. ಅವರ ಮಾತನ್ನು ಮೀರ್ಲಿಕ್ಕಾಗದೆ ನಾನು ನಿನ್ನ ಜೊತೆಯಲ್ಲಿ ಬಂದಿದ್ದೇನೆ.
ಒಪ್ಪಿಕೊಂಡದ್ದು ನೀವು?
ಒಪ್ಪಿಕೊಂಡದ್ದು. ಭೀಷ್ಮಾಚಾರ್ಯರು ಇವತ್ತೇ ನಾಳೆ ಮುಟ್ಟಿಸ್ಬೇಕಂತ ಹೇಳಲಿಲ್ಲ. ಒಂದು ವಾರ ಆದ್ರೂ ಇಲ್ಲೇ ಕೂತ್ಕೊಂಡು ಮತ್ತೆ ಹೋಗಿ ನೋಡುವ.
ಸ್ವಾಮಿ,
ಆಗ್ಲಿಕ್ಕಿಲ್ಲಪ್ಪ,
ಖಾಲಿ ಆಗ್ಬೇಕಾದ್ರೆ ಕತ್ತೆ ಕಾಲಾದ್ರೂ ಹಿಡಿಬೇಕಂತೆ.
ಏನು ಮಾಡುದು?
ಸ್ವಾಮಿ ಹೋಗೋಣ.
ನನಗೆ ನಿದ್ದೆ ಬಂದಿದೆ, ಎಬ್ಬಿಸಬೇಡ.
ಹೋಗ್ಬೇಕಿದ್ರೆ ಒಮ್ಮೆ ಹೋಗು.
ಇದೆಂತದ್ದು ಕುಳಿತುಕೊಂಡು ನಿದ್ದೆ ಮಾಡ್ತಾರೆ?
ನಾನು ಹೆಚ್ಚಾಗಿ ಕೂತ್ಕೊಂಡೇ ನಿದ್ದೆ ಮಾಡುದು.
ಹೇಳಿ, ನೀವು ಸ್ವಲ್ಪ ಹೇಳಿ. ಹೋಗೋ, ನಾವು ಏನ್ ಮಾಡ್ಬೇಕು? ಹೋಗೋಣ, ಹೋಗುವ,
ಏನಾಗ್ಬೇಕು?
ಹೋಗ್ಬೇಕಾದ್ರೆ ಬರಲೇಬೇಕಾ?
ಬರ್ಬೇಕು ನೀವು.
ಹಾಗಾದ್ರೆ ನನ್ನ ಕೈ ಬಿಡಿದು ಎಬ್ಬಿಸಿ ಕರ್ಕೊಂಡು ಹೋಗು.
ಏನ್ ಮಾಡ್ಬೇಕು?
ಕೈ ಬಿಡಿದು ಎಬ್ಬಿಸಿ ಕರ್ಕೊಂಡು ಹೋಗು.
ಎಂತ ದುರ್ಬುದ್ಧಿ ಅಂತ! ಏನು ಕೈ ಹಿಡಿದು ಎಬ್ಬಿಸ್ಬೇಕಾ ನಾನು? ಕೈ ಹಿಡಿದ ಮೇಲೆ ಎಬ್ಬಿಸ್ಬೇಕಾ? ಏನು ಕಂಡ ಕಂಡವರಿಗೆಲ್ಲ ಕೈ ಹಿಡಿದು ಎಬ್ಬಿಸುವವಳು ಅಂತ ಭಾವಿಸಿಕೊಂಡ್ರ? ಏನಂತ ಭಾವಿಸಿಕೊಂಡ್ರ ನನ್ನ ಬಗ್ಗೆ?
ಕೈ ಹಿಡಿದು ಬೇಡ, ಕೋಲಾದ್ರೂ ಹಿಡಿ.
ಸಾಧ್ಯವೇ ಇಲ್ಲ.
ಆಧಾರ ಬೇಕು ನನಗೆ.
ಪತಿವ್ರತೆ ನಾನು. ಸಾಲ್ವನ ಸ್ಪರ್ಶ ಅನ್ನ ಬಿಟ್ರೆ ಅನ್ಯ ಪುರುಷರ ಸ್ಪರ್ಶ ಮಾಡ್ತೇನೆ ಅಂತ ಭಾವಿಸಿಕೊಂಡ್ರ? ಏ ಮರುಳೆ ಭೂಸುರ, ಹೆಚ್ಚಾಯಿತು ಹುಚ್ಚು.
ಏನು ನೀನು ಪರಮ ಪತಿವ್ರತೆಯ ಅಲ್ಲ ಪತಿ ಕೊರತೆಯ ನೀನು?
ಜಾಗ್ರತೆ.
ಏನು ಹೆಣ್ಣಾದವಳು ಬಾಲ್ಯದಿಂದಲೇ ಇಂಥ ಗಂಡ ಬೇಕು ಅಂತ ಹೇಳಿ ವ್ರತ ಮಾಡಿಕೊಂಡವಳನ್ನು ಮಾತ್ರ ಪತಿವ್ರತೆ ಅಂತ ಕರೆಯುವುದು ಅಂತ ಯಾರು ಹೇಳಿದ್ ನನಗೆ ನೆನಪಾಗ್ತದೆ.
ಓಹೋ.
ಅಲ್ಲಿ ಬಂದು ಏರಿರಿಯನ್ನ ರಥ ಅಂತ ಹೇಳುವಾಗ ನೀನು ಹಿಂದು ಮುಂದೆ ನೋಡದೆ ಭೀಷ್ಮಾಚಾರ್ಯರ ಜೊತೆಯಲ್ಲಿ ಗಾಡಿಯಲ್ಲಿ ಹೋಗುವಾಗ ನಿನಗೇನು ತಾಗ್ಲಿಲ್ವಾ? ಆಗ ಸೋಂಕಾಗ್ಲಿಲ್ವಾ? ಅಲ್ಲಿ ಅವನಿಗೆ ಮಾತು ಕೊಟ್ಟು ಇಲ್ಲಿ ಇವ್ರ ಜೊತೆಯಲ್ಲಿ ಬಂದು ಪುನಃ ಹೀಗೆ ಮಾತಾಡ್ತೀಯಲ್ಲ ನೀನು, ಪತಿವ್ರತೆಯ ಪತಿ ಕೊರತೆಯ ಮಾತಾಡ್ತಾರೆ. ನನಗೆ ಪುರ್ಸೊತ್ತಿಲ್ಲ, ನಾನು
ಸ್ವಾಮಿ ಹೇಳಿ ಹೋಗೋಣ.
ನನಗೆ ನಿದ್ದೆ ಬಂದಿದೆ, ಎಬ್ಬಿಸ್ಬೇಡ.
ಅಲ್ಲ, ಹೀಗೆ ಹಠ ಮಾಡಿದ್ರೆ ಹೇಗೆ ಹೇಳಿ?
ನಾನು ಹೀಗೆ ಮಲಗುವುದು ಯಾವಾಗಲೂ.
ಇದು ಎಂತದ್ದು ಮಲಗುವುದು ಹೀಗೆ?
ಎಂತದು ಎಂತದು ಪಕ್ಷಿಯಾಗಿ
ಅಲ್ಲ, ಹೀಗೊಂದು ಮಲಗುವ ಕ್ರಮ ಉಂಟಾ?
ನಾನು ಹಾಗೆ ಮಲಗುದು.
ನಿದ್ದೆ ಬರ್ತದೆ ಈಗ ಮಲಗಿದ್ರು.
ನನಗೆ ಇದರಲ್ಲೇ ಹೆಚ್ಚು ಕೊರೆಯುವುದು ನಾನು.
ಕೇಳಿ ಸ್ವಾಮಿ, ಹೋಗುವ ಹೋಗೋಣ ಬನ್ನಿ.
ಛೇ, ಏನಾದರೂ
ಏನು ಮಾಡುವುದು? ಎಷ್ಟು ಹೇಳಿದ್ರು. ಸೌಭಕ್ಕೆ ಮುಟ್ಟಿಸಿ ನನ್ನನ್ನು, ಸಾಲ್ವನನ್ನು ಕಾಣಬೇಕು ನಾನು. ಹೋಗೋಣ. ನೀವು ನನ್ನನ್ನು ಕರೆದುಕೊಂಡು ಹೋಗಿ ಮುಟ್ಟಿಸಿದ್ರೆ ನಿಮಗೆ 1 ಲಕ್ಷ ಹೊನ್ನು ಕೊಡ್ತೇನೆ ನಾನು. 1 ಲಕ್ಷ, 1 ಲಕ್ಷ ಹೊನ್ನು ನಾನು ಕೊಡ್ತೇನೆ.
ಎಷ್ಟು? 1 ಲಕ್ಷ ಕೊಡೋದು 100ಕ್ಕೆ 100 ಸತ್ಯ ಅಲ್ಲ.
ಸಾವಿರಕ್ಕೂ ಸತ್ಯ.
ನನಗೆ ತುಂಬಾ ಮಂದಿ ಹಾಗೆ ಇದೆ, ಬನ್ನಿ ತಿರುಗಾಟಕ್ಕೆ ನಿಮ್ಗೆ 1 ಲಕ್ಷ ಕೊಡ್ತೇನೆ ಅಂತ ಕೊನೆಗೆ ಲೆಕ್ಕಾಚಾರ ಮಾಡೋದು ನನ್ನ ಊಟ ಮಾಡಿದ್ದನ್ನು ಸೇರಿಸಿ ಬರೆದಿಟ್ಟಿದ್ದಾರೆ.
ಆದ್ರೂ ನೀವು ಬಿಡ್ತೀರಾ? ನೀವು ಹೆಚ್ಚಿಗೆ ತಂದಿರ್ತೀರಿ ಬಿಡಿ.
ಇಲ್ಲ, ಬಿಡ್ಲಿಲ್ಲ, ತಂದಿದ್ದಾರೆ, ಕೊಟ್ಟದೆ ಇಟ್ಕೊಂಡು. ಹಾಗಾದ್ರೆ 1 ಲಕ್ಷ ಕೊಡೋದಲ್ಲ, ಹೋಗುವ.
ಖಂಡಿತ.